ಏಲಕ್ಕಿ ನೀರು ಖಾಲಿ ಹೊಟ್ಟೆಯಲ್ಲಿ ಕುಡಿದರೆ ಏನಾಗುತ್ತದೆ? ಎ ಗ್ಯಾಸ್ಟ್ರಿಕ್ ನಿವಾರಣೆ, ಬಿ ಕರುಳು ಆರೋಗ್ಯ, ಸಿ ಕಣ್ಣಿನ ಆರೋಗ್ಯ, ಡಿ ಶೀತ ನಿವಾರಣೆ. ಸರಿಯಾದಂಥ ಉತ್ತರ ಬಿ ಕರುಳಿನ ಆರೋಗ್ಯ. ಪ್ರತಿದಿನ 4ರಿಂದ 5 ಕರಿಬೇವಿನ ಎಲೆ ತಿನ್ನುವುದರಿಂದ ಏನಾಗುತ್ತದೆ? ಎ ಶುಗರ್ ಕಂಟ್ರೋಲ್, ಬಿ ಕೂದಲು ಉದುರುವುದಿಲ್ಲ, ಸಿ ಬೊಜ್ಜು ಕರಗುತ್ತದೆ, ಡಿ ಮೇಲಿನ ಎಲ್ಲವೂ. ಸರಿಯಾದಂಥ ಉತ್ತರ ಡಿ ಮೇಲಿನ ಎಲ್ಲವೂ. ಮನುಷ್ಯರ ಶರೀರದಲ್ಲಿ ಆಗಾಗ ಉಷ್ಣಾಂಶ ಹೆಚ್ಚಾಗಲು ಕಾರಣವೇನು? ಎ ಅನಾರೋಗ್ಯ, ಬಿ ಔಷಧ ಸೇವನೆ, ಸಿ ಹೆಚ್ಚು ಕೆಲಸ, ಡಿ ಹವಾಮಾನ. ಸರಿಯಾದಂಥ ಉತ್ತರ ಮೇಲಿನ ಎಲ್ಲವೂ. ಬೆಳಿಗ್ಗೆ ಎದ್ದ ತಕ್ಷಣ ಯಾವ ಪಾನೀಯ ಕುಡಿದರೆ ಆರೋಗ್ಯಕ್ಕೆ ಒಳ್ಳೆಯದು? ಎ ನೀರು, ಬಿ ರಾಗಿ ಗಂಜಿ, ಸಿ ಎಳನೀರು, ಡಿ ಮೇಲಿನ ಎಲ್ಲವೂ. ಸರಿಯಾದಂಥ ಉತ್ತರ ಡಿ ಮೇಲಿನ ಎಲ್ಲವೂ. ಹೆಚ್ಚಾಗಿ ಹೇರ್ ಡ್ರೈ ಮಾಡಿಕೊಳ್ಳುವವರಲ್ಲಿ ಯಾವ ಸಮಸ್ಯೆ ಕಂಡುಬರುತ್ತದೆ? ಎ ತಲೆಹೊಟ್ಟು, ಬಿ ತುರಿಕೆ, ಸಿ ಅಲರ್ಜಿ, ಡಿ ಚರ್ಮ ಸಮಸ್ಯೆ. ಸರಿಯಾದಂಥ ಉತ್ತರ ಮೇಲಿನ ಎಲ್ಲವೂ. ಯಾವ ಮಾಂಸದಲ್ಲಿ ಹೆಚ್ಚಿನ ಕೊಬ್ಬಿನ ಅಂಶ ಕಂಡುಬರುತ್ತದೆ? ಎ ಕೋಳಿ ಮಾಂಸ, ಬಿ ಕುರಿ ಮಾಂಸ, ಸಿ ಮೀನು, ಡಿ ಮೇಕೆ ಮಾಂಸ. ಸರಿಯಾದಂಥ ಉತ್ತರ ಬಿ ಕುರಿ ಮಾಂಸ. ರಾತ್ರಿ ಮಲಗುವ ಮುನ್ನ ಹಾಲಿನಲ್ಲಿ ಏನು ಬೆರೆಸಿಕೊಂಡು ಕುಡಿದರೆ ಸುಖನಿದ್ರೆ ಬರುತ್ತದೆ? ಎ ಅಶ್ವಗಂಧ, ಬಿ ಬೆಲ್ಲ, ಸಿ ಜೇನುತುಪ್ಪ, ಡಿ ಏಲಕ್ಕಿ. ಸರಿಯಾದಂಥ ಉತ್ತರ ಎ ಅಶ್ವಗಂಧ. ಪಿಂಪಲ್ಸ್ ಕಡಿಮೆಯಾಗಲು ಯಾವುದನ್ನು ನೆನೆಸಿ ತಿನ್ನಬೇಕು? ಎ ಗೋಡಂಬಿ, ಬಿ ಅಂಜೂರ, ಸಿ ಬಾದಾಮಿ, ಡಿ ಒಣದ್ರಾಕ್ಷಿ. ಸರಿಯಾದಂಥ ಉತ್ತರ ಡಿ ಒಣದ್ರಾಕ್ಷಿ. ಮಾಂಸಕ್ಕಿಂತ 10 ಪಟ್ಟು ಹೆಚ್ಚು ಶಕ್ತಿ ನೀಡುವ ಆಹಾರ ಪದಾರ್ಥ ಯಾವುದು? ಎ ಹೆಸರುಕಾಳು, ಬಿ ಒಣಕೊಬ್ಬರಿ, ಸಿ ಸೋಯಾಬೀನ್, ಡಿ ಒಣ ಖರ್ಜೂರ. ಸರಿಯಾದಂಥ ಉತ್ತರ ಬಿ ಒಣ ಕೊಬ್ಬರಿ.